Hi PrakashaDarshana, hi friends. ಯಾರಿದ್ದೀರಾ ಲೈವಲ್ಲಿ ಬೇಗ ಬಂದು ಮಾತಾಡಿ. ನಮ್ಮ ಹಾಗೆ ಹೊಸೊಬ್ರು ಏನಾದರೂ ನನ್ನ ಲೈವ್ ನೋಡ್ತಾ ಇದ್ದರೆ ಈಗಲೇ ನಮ್ಮ Prakashadarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ನಿನ್ನೆ ಏಳುವರೆ ಹತ್ತು ಮತ್ತು ಎಂಟು ಗಂಟೆ ಒಳಗಡೆ ಲೈವ್ ಮಾಡ್ತೀನಿ ಅಂತ ಹೇಳಿದ್ದೆ ರಾತ್ರಿ. ಆದರೆ ಇವಾಗ ತುಂಬ ಲೇಟ್ ಆಯಿತು, ಎಂಟೂವರೆ ಗಂಟೆ ಕೂಡ ಕಳೀತು. ಇವಾಗ ಇವಾಗ ಲೈವ್ ಮಾಡ್ತಾಯಿದ್ದೀನಿ. ಯಾರಾದರೂ ಬಂದರೆ ಅವ್ರ ಜೊತೆ ಮಾತಾಡೋಣ ಅಂತೇಳಿ. ನಿನ್ನೆ ಮೊಬೈಲಲ್ಲಿ ಇಪ್ಪತ್ತು ಪರ್ಸೆಂಟ್ ಚಾರ್ಜ್ ಇತ್ತಷ್ಟೇ, ಜಾಸ್ತಿ ಇರಲಿಲ್ಲ. ನಾನು ಆ ಚಾರ್ಜ್ ಮುಗಿಯುವಷ್ಟು ನಾನು ಲೈವ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಹಾಗೆ ಆಯಿತು. ಆ ಚಾರ್ಜ್ ಮುಗಿಯುವವರೆಗೂ ಲೈವಲ್ಲಿದ್ದೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದರೆ ಹತ್ತು ನಿಮಿಷ ಯಾವಾಗಲೂ ಕಾಯ್ತಾ ಇದ್ದೆ, ಯಾರಾದರೂ ಬರ್ತಾರಾ ಬರ್ತಾರಾ, ಆಮೇಲೆ ಲೈವ್ ಎಂಡ್ ಮಾಡ್ತಾಯಿದ್ದೆ. ಆದರೆ ನಿನ್ನೆ ಏನಾಯಿತು ಅಂತ ಹೇಳಿದರೆ ಇಪ್ಪತ್ತು ಪರ್ಸೆಂಟ್ ಚಾರ್ಜ್ ನನ್ನ ಮೊಬೈಲಲ್ಲಿ ಇತ್ತು. ಅದರಿಂದಾಗಿ ಅಷ್ಟೊತ್ತು ಪುಣ್ಯ ಬಂದರು ನಮ್ಮ ಲೈವಿಗೆ ಮಾತಾಡ್ತಿದ್ರು ಕೆಲವರು. ಸರಿಯಾಗಿ ಚಾರ್ಜ್ ಮುಗಿಯುವ ಕೂಡಲೇ ಲೈವ್ ಎಂಡ್ ಆಯಿತು. ಆದರೆ ಇವತ್ತು ನಿನ್ನೆ ಹೇಳಿದ್ದೆ ಏಳುವರೆ ಗಂಟೆ ಎಂಟು ಗಂಟೆ ಒಳಗಡೆ ಸಂಜೆ ಸಾರಿ ರಾತ್ರಿ ಅಷ್ಟು ಗಂಟೆಗೆ ನಾನು ಲೈವ್ ಮಾಡ್ತೀನಿ ಅಂತ ನಿನ್ನೆ ಹೇಳ್ತಾ ಇದ್ದೆ. ಆದರೆ ಇವಾಗ ತುಂಬ ಲೇಟ್ ಆಯಿತು, ಗಂಟೆ ಎಂಟೂವರೆ ಕಳೀತು, ಈಗ ಒಂಬತ್ತು ಗಂಟೆ ಆಗಲಿಕ್ಕಾಯಿತು. ಇವಾಗ ಯಾರಾದರೂ ಬರ್ತಾರಾ ಅಂತ ಲೈವ್ ಮಾಡ್ತಾ ಇದ್ದೀನಿ ಮಾಡ್ತಾಯಿದ್ದೀನಿ. ಈಗ ಒಂದು ಐದು ಹತ್ತು ನಿಮಿಷ ಇರೋಕ್ಕೆ ಪ್ರಯತ್ನಿಸ್ತೀನಿ. ಯಾರು ಬರಲಿಲ್ಲ ಅಂದರೂ ಮತ್ತೆ ಬರಲಿಲ್ಲ ಅಂದರೆ ಲೈವ್ ಎಂಡ್ ಮಾಡ್ತೀನಿ. ಎಲ್ರಿಗೂ ತುಂಬ ತುಂಬ thank you ನಿನ್ನೆ ನನ್ನ ಲೈವಲ್ಲಿ ಬಂದು ಮಾತಾಡಿಸಿದ್ದಕ್ಕೆ. ಯಾರಿದ್ದೀರಪ್ಪ? ಒಂದು ಜನ ಯಾರೋ ಹೈಡಲ್ಲಿದ್ದೀರಾ, ಬಂದು ಮಾತಾಡಿ. ನಾನು ಲೈವ್ ಇವತ್ತು ಸ್ವಲ್ಪ ತುಂಬ ಲೇಟಾಗಿ ಲೈವ್ ಮಾಡಿದ್ದೆ. ಇವಾಗ ನಿನ್ನೆ ಹೇಳಿದ್ದೆ ಏಳುವರೆ ಗಂಟೆ ಎಂಟು ಗಂಟೆ ಒಳಗಡೆ ಲೈವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಇವಾಗ ತುಂಬ ಲೇಟ್ ಆಯಿತು, ಎಂಟೂವರೆ ಗಂಟೆ ಕಳೀತು. ಎಷ್ಟೊತ್ತಿಗೆ ಫ್ರೀ ಆದೆ, ಸರಿಯಾದ ಟೈಮಿಗೆ ಲೈವ್ ಮಾಡಿಲ್ಲ. ಯಾರಾದರೂ ಬಂದರೆ ಮಾತಾಡಿ. ಹಾಗೆ ಲೈವಿಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಹಾಗೆ ಲೈವಲ್ಲಿ ಬಂದು ಒಂದು ನಿಮಿಷ ಮಾತಾಡಿ ಹೋಗೋದನ್ನು ಮರಿಬೇಡಿ. ಹನ್ನೆರಡು ಜನ ಹೈಡಲ್ಲಿದ್ದೀರಾ, ದಯವಿಟ್ಟು ಯಾರಾದರೂ ಬನ್ನಿ, ಬಂದು ಮಾತಾಡಿ. ಹೇಗಿದ್ದೀರಾ? ಊಟ ಆಯಿತಾ ನಿಮ್ಮದು? ಏನು ಮಾಡ್ತಾಯಿದ್ರಿ ಇಷ್ಟೊತ್ತು? God bless you, universe bless you. ನೀವೆಲ್ಲ ಆಸೆ ಪೂರ್ತಿಯಾಗಲಿ, ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ. ಖುಷಿಯಾಗಿರಿ, ಸಂತೋಷವಾಗಿರಿ, ನಗ್ ನಗ್ತಾ ಇರಿ. ಬನ್ನಿ ಮಾತಾಡಿ. ಯಾರಾದರೂ ಲೈವಲ್ಲಿ ಈಗ ಹೈಡಲ್ಲಿದ್ದರೆ, ನನಗೆ ಸಪೋರ್ಟ್ ಮಾಡೋರು ಹೈಡಲ್ಲಿದ್ದರೆ, ಹೊಸಬ್ರು ಏನಾದರೂ ಹೈಡಲ್ಲಿದ್ದರೆ ಈಗಲೇ ನಮ್ಮ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ಬೇಜಾರಾಗಿದ್ದಾಗ ಹೋಗಿ ನನ್ನ ವೀಡಿಯೋಸ್ಗಳನ್ನ ನೋಡಿ ತುಂಬ ಖುಷಿಯಾಗಿರಿ, ಸಂತೋಷವಾಗಿರಿ, ನಗ್ತಾ ಇರಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಬನ್ನಿ. ಹಾಗೆ ಲೈವ್ಗೆ ಲೈಕ್ ಕೊಡೋದನ್ನು ಮರ್ತಿದ್ರೆ ಲೈಕ್ ಕೊಡಿ. ಹೊಸಬ್ರು ಏನಾದರೂ ಲೈವ್ ನೋಡ್ತಾ ಇದ್ದರೆ ಈಗಲೇ ನಮ್ಮ ಚಾನಲ್ PrakashaDarshana channel subscribe ಮಾಡ್ಕೊಳ್ಳಿ. ಹನ್ನೊಂದು ಜನ ಹೈಡಲ್ಲಿದ್ದೀರಾ, ಬಂದು ಮಾತಾಡಿ ಫ್ರೆಂಡ್ಸ್. ಊಟ ಆಯ್ತಾ ಫ್ರೆಂಡ್ಸ್ ಎಲ್ಲರದ್ದು? ಬನ್ನಿ ಮಾತಾಡಿ ಬನ್ನಿ. ಯಾರೇ ಇಬ್ಬರು ಐಡಲ್ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಹಾಗೆ ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಮಾತಾಡಿ. ಐದು ನಿಮಿಷ ಆಯಿತು ನನ್ನ ಲೈವ್ಗೆ ಬಂದು, ಇನ್ನೊಂದು ಐದು ನಿಮಿಷ ಇರ್ತೀನಿ. ಐದು ನಿಮಿಷ ಅಂದರೆ ಯಾರಾದರೂ ಬಂದರೆ ಮತ್ತೆ ಮಾತಾಡ್ತೀನಿ, ಇಲ್ಲಾಂದರೆ ಲೈವ್ ಎಂಡ್ ಮಾಡ್ತೀನಿ. Thank you. ನನ್ನ ಲೈವನ್ನು ಹೈಡಲ್ಲಿ ಇದು ನೋಡ್ತಾ ಇರೋದಕ್ಕೆ ಯಾರು ಹೈಡಲ್ಲಿ ಇರಬೇಡಿ. ಹಾಗೆ ಲೈವಿಗೆ ಲೈಕ್ ಕೊಟ್ಟಿದ್ದು ಕೊಟ್ಟೋದನ್ನು ಮಾಡ್ತಿದ್ರೆ ಲೈಕ್ ಕೊಡಿರಿ. ಆಮೇಲೆ ನಮ್ಮ ಹೊಸೊಬ್ಬರು ಯಾರಾದರೂ ನಮ್ಮ ಲೈವ್ ನೋಡ್ತಾ ಇದ್ದರೆ ಈಗಲೇ ನಮ್ಮ PrakashaDarshana YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆಲ್ರಿಗೂ ಕೂಡ ಯೂನಿವರ್ಸ್ ಬ್ಲೆಸ್ you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ, ಒಳ್ಳೆಯದಾಗಲಿ. ನನ್ನ ಹೈಡಲ್ಲಿದ್ದು ನೋಡ್ತಾ ಇರು ಫ್ರೆಂಡ್ಸ್ಗಳೇ, ಯಾರೋ ಹಾರ್ಟ್ ಕೊಡ್ತಾ ಇದ್ದಾರೆ, thank you ನಿಮಗೆ, thank you. ನನ್ನ ಕಡೆಯಿಂದ ಕೂಡ ನಿಮಗೆ ಬಿಗ್ ಬಿಗ್ ಹಾರ್ಟ್, ನನ್ನ ಕಡೆಯಿಂದ ಕೂಡ ನಿಮಗೆ ಬಿಗ್ ಬಿಗ್ ಹಾರ್ಟ್.
ಹೃದಯಪೂರ್ವಕ ವಂದನೆಗಳು ನಿಮಗೆ. ನಿಮ್ಮ ಹೃದಯದಲ್ಲಿ ಯಾವಾಗಲೂ ಸಂತೋಷ ನೆಲೆಸಿರಲಿ, ನಿಮ್ಮ ಹೃದಯದಲ್ಲಿ ಯಾವಾಗಲೂ ಸಮಾಧಾನ ನೆಲೆಸಿರಲಿ, ನಿಮ್ಮ ಹೃದಯದಲ್ಲಿ ಯಾವಾಗಲೂ ಪ್ರೀತಿ ನೆಲೆಸಿರಲಿ. ಖುಷಿಯಾಗಿರಿ, ಸಂತೋಷ ಆಗಿರಿ, ಆರೋಗ್ಯ ಆಗಿರಿ. ನನ್ನ ಲೈವ್ಗೆ ಯಾರೆಲ್ಲ ಬರ್ತಾರೆ ನೀವೆಲ್ರಿಗೂ ಕೂಡ ಆ ಯೂನಿವರ್ಸ್ ಬ್ಲೆಸ್ you. ನಿಮಗೆ ನಿಮ್ಮ ಎಲ್ಲ ಕನಸು ನನಸಾಗಲಿ, ನಿಮ್ಮ ಎಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ, ನಿಮ್ಮೆಲ್ಲ ಮನಸ್ಸಿನಲ್ಲಿರುವಂಥ ಕೋರಿಕೆಗಳು ಭಗವಂತ ನೆರವೇರಿಸಲಿ.
ತಾತ ಬರ್ತಿದ್ದೇನೆ.
ಯಾಕೆ ಒಂದು ಲೈಕ್ ಕೂಡ ಬಂದಿಲ್ಲ ಲೈವಿಗೆ? ಅದೇ ಥರ ಯಾರು ಬರ್ತಾನೆ ಇಲ್ಲಲ್ಲ. ಆರು ನಿಮಿಷ ಆಯಿತು ಲೈವಲ್ಲಿ ಹೈಡಲ್ಲೇ ಇದ್ದೀರಾ ಎಲ್ಲರೂ. ಬನ್ನಿ ಬೇಗ, ಬನ್ನಿಯಪ್ಪ ಬೇಗ. ಯಾಕೆ ಹೈಡಲ್ಲಿದ್ದೀರಾ? ಹೊಸೊಬ್ರು ಏನಾದರೂ ಲೈವ್ ನೋಡ್ತಾ ಇದ್ದೀರಾ ಅಥವಾ ನನ್ನ ಸಪೋರ್ಟ್ ಮಾಡುವವರೇ ಲೈವ್ ನೋಡ್ತಾ ಇದ್ದೀರಾ? ನನಗೆ ಸಬ್ಸ್ಕ್ರೈಬ್ ಆದವರೇ ಲೈವ್ ನೋಡ್ತಾ ಇದ್ದೀರಾ? ಗೊತ್ತಾಗ್ತಿಲ್ಲ ನನಗೆ. ಹೊಸೊಬ್ಬರು ಲೈವ್ ನೋಡ್ತಾ ಇದ್ದರೆ ನಮ್ಮ PrakashaDarshana ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು.
ನಿನ್ನ ಅಮ್ಮ ನಿನ್ನ ಅಮ್ಮ
ಚಾನಲ್ ಇದ್ದವರು ಯಾರಾದರೂ ಇದ್ದರೆ ಬನ್ನಿ, ನಾನು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಬೇಕಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ.
ಅಕ್ಕ ಎಲ್ಲ ಶಾಲೆ ಹೋಗೋಣ.
ಏಳು ನಿಮಿಷ ಆಯಿತು, ಇಪ್ಪತ್ತೇಳು ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡ್ ಆಯಿತು ನನ್ನ ಲೈವ್ಗೆ ಬಂದು ಯಾರು ಬರ್ತಾ ಇಲ್ಲ, ಹೈಡಲ್ಲೇ ಇದ್ದೀರಾ ಎಲ್ಲರೂ ಕೂಡ. ಲೈವ್ಗೆ ಒಂದು ಲೈಕ್ ಕೂಡ ಬಂದಿಲ್ಲ.
ಅಂದ ಒಯ್ಯನ್ನ ಕ್ಯಾನಿಸಿದ ಕೈಲಿ ಓ ಮುರಾಣಿ ಒಂದೊಂದು ಒಂದೊಂದು ರಡ್ಡಕ್ಕೆ ಪರ್ವೈದು ಇನ್ನಿಕ್ಕೆ ಮಂಗರ ಬೇರೆ ಜಾತ್ರೆ ಕಟ್ಕೊಂಡು ಜಾತ್ರೆ ಕಟ್ಕೊಂಡು ಜಾತ್ರೆ ಅಂತ ಒರಿಯಾಗ ಇಲ್ಲ ಐನೂರು ಖರ್ಚು.
ಮತ್ತೆ ಯಾರೋ ಹಾರ್ಟ್ ಕೊಡ್ತಾ ಇದ್ದರೆ thank you, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಹೃದಯದಲ್ಲಿ ಶಾಂತಿ ನೆಲೆಸಿರಲಿ, ನಿಮ್ಮ ಹೃದಯದಲ್ಲಿ ಸಮಾಧಾನ ನೆಲೆಸಿರಲಿ, ನಿಮ್ಮ ಹೃದಯದಲ್ಲಿ ಪ್ರೀತಿ ಇರಲಿ. ಹಾಗೆ ನನ್ನ ಹೃದಯದ ತುಂಬ ನಿಮಗೆ ವಂದನೆಗಳು. ನಿಮಗೂ ಕೂಡ ನನ್ನ ಕಡೆಯಿಂದ ಬಿಗ್ ಬಿಗ್ ಹಾರ್ಟ್ ನನ್ನ ಕಡೆಯಿಂದ ಕೂಡ. Thank you bro, ನೀವೇ ಹಾರ್ಟ್ ಕೊಟ್ಟಿದ್ದ ನನಗೆ. ಡಿಲ್ಲಿ ಮಂಜುನಾಥ್ ಅವರೇ thank you, ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಯೂನಿವರ್ಸ್ ಬ್ಲೆಸ್ you ನಿಮಗೆ. ನಾಳೆ ವಾಲಿಬಾಲ್ ಲೈವ್ ಸ್ಟಾರ್ಟ್, ಬೆಂಕಿ ವಾಲಿಬಾಲ್, ಸುನಾಮಿ ವಾಲಿಬಾಲ್, ಸುಂಟರಗಾಳಿ ವಾಲಿಬಾಲ್ ಸ್ಟಾರ್ಟ್. ನಾಳೆ ವಾಲಿಬಾಲ್ ಲೈವ್ ಸ್ಟಾರ್ಟ್, ಬೆಂಕಿ ವಾಲಿಬಾಲ್, ಸುನಾಮಿ ವಾಲಿಬಾಲ್, ಸುಂಟರಗಾಳಿ ವಾಲಿಬಾಲ್ ಸ್ಟಾರ್ಟ್ ಅಂತ ಹೇಳ್ತಾ ಇದ್ದೀರಾ. ಹೌದಾ ಸರ್? Thank you. ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಕಾವೇರಿ ಪುತ್ರ ಅವರೇ. ಕಾವೇರಿ ಪುತ್ರ ಅವರೇ, ಕಾವೇರಿ ತಾಯಿಯ ಅನುಗ್ರಹ ನಿಮ್ಮ ಮೇಲೆ ಇರಲಿ. ಆದಷ್ಟು ಬೇಗ ನಿಮ್ಮ ಚಾನಲ್ ಮೋನ ಆಗಲಿ, ವಾಚ್ ಅವರ್ ಕಂಪ್ಲೀಟ್ ಆಗಲಿ, ಒಳ್ಳೆಯದಾಗಲಿ ಸರ್. ನಿಮ್ಮ ಲೈವ್ ಟೈಮ್ ಯಾವಾಗ ಅಂತ ನನಗೆ ಸರಿ ಗೊತ್ತಿಲ್ಲ. ನಾನು ಕೂಡ ನಾನು ಫ್ರೀ ಇದ್ದಾಗ ನಿಮ್ಮ ನೋಟಿಫಿಕೇಷನ್ ಬಂದ ಕೂಡಲೇ ನಾನು ಲೈವ್ಗೆ ಬಂದೇ ಬರ್ತೀನಿ ಸರ್. ಫ್ರೀ ಇದ್ದ ಟೈಮಲ್ಲಿ ನೀವು ಕೂಡ ಫ್ರೀ ಇರುವಾಗ ನಮ್ಮ ಲೈವ್ಗೆ ಬಂದು ಮಾತಾಡಿಸಿ. ಇದೇ ಥರ ನಾನು ಕೂಡ ಮಾತಾಡ್ತೀನಿ. ನಿಮ್ಮೆಲ್ಲರ ಒಂದು ಪ್ರೀತಿ ಮನಸ್ಸಿಂದ ನಮ್ಮ ಮೇಲೆ ಇರಲಿ, ನಮ್ಮ ಕಡೆಯಿಂದ ಕೂಡ ಇರುತ್ತೆ. Thank you sir, ನಮ್ಮ ಲೈವ್ಗೆ ಬಂದು ಮಾತಾಡಿಸಿದ್ದಕ್ಕೆ. Thank you, thank you, thank you.
F F game F F game ಆಡ್ತೀರಾ ಬ್ರೋ ಅಂತ ಹೇಳ್ತಾ ಇದ್ದೀರಾ, ನನಗೆ ಅರ್ಥ ಆಗಲಿಲ್ಲ. ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದೀರಾ. Thank you sir, thank you. Morning ಆರು ನಲ್ವತ್ತಕ್ಕೆ ವಾಲಿಬಾಲ್ ಲೈವ್ ಸಪೋರ್ಟ್ ಅಂತ ಹೇಳ್ತಾ ಇದ್ದೀರಾ, ಸಪೋರ್ಟ್ ಅಂತ ಹೇಳ್ತಾ ಇದ್ದೀರಾ. ಮಾರ್ನಿಂಗ್ ಆರು ನಲ್ವತ್ತು ವಾಲಿಬಾಲ್ ಲೈವ್ ಅಂತ ಹೇಳ್ತಾ ಇದ್ದೀರಾ. Thank you sir. Super super ಅಂತ ಹೇಳ್ತಾ ಇದ್ದೀರಾ. Thank you sir. ನೀವು ಕೂಡ ಸೂಪರ್ ಆಗಿರಿ, ನಿಮ್ಮ ಜೀವನ ಸೂಪರ್ ಆಗಿರಲಿ, ನಿಮ್ಮ ಕನಸು ಸೂಪರ್ ಆಗಿರಲಿ, ಯಾವಾಗಲೂ ಸೂಪರ್ ಆಗಿರಿ ಸರ್. ಊಟ ಆಯ್ತಾ ಸರ್? ಏನು ಊಟ ಮಾಡಿದ್ರಿ? ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಿ ಇಷ್ಟೊತ್ತು ಕಾವೇರಿ ಪುತ್ರ ಅವರೇ? ಏನು ಮಾಡ್ತಾ ಇದ್ದೀರಾ? ಊಟ ಆಯ್ತಾ ಕಾವೇರಿ ಪುತ್ರ ಅವರೇ? ಏನು ಊಟ ಮಾಡಿದ್ರಿ? Thank you sir ನಿಮ್ಮ ಸಪೋರ್ಟಿಂಗ್ ಮೆಸೇಜ್ಗೆ. Thank you, thank you. ಧೂಳು ಮುಖದ ಮೇಲಿರುತ್ತೆ, ಆದರೆ ನಾವು ಕನ್ನಡಿಯನ್ನು ಒರೆಸುತ್ತೇವೆ. ಧೂಳು ಮುಖದ ಮೇಲಿರುತ್ತೆ, ಆದರೆ ನಾವು ಕನ್ನಡಿಯನ್ನು ಒರೆಸುತ್ತಾ ಹೋದರೆ ಮುಖದಲ್ಲಿರುವ ಮುಖದಲ್ಲಿರುವುದು ಅಳಿಸುವುದಿಲ್ಲ. ಆರೋಗ್ಯವೇ ಭಾಗ್ಯ. ಹೇಗಿದೆ ಆರೋಗ್ಯವೇ ಭಾಗ್ಯ, ಹೇಗಿದೆ ಆರೋಗ್ಯವೇ ಭಾಗ್ಯ. ಹೌದು ಸರ್, ಆರೋಗ್ಯವೇ ಭಾಗ್ಯ. ಕಾವೇರಿ ಪುತ್ರ ಅವರೇ, ಆರೋಗ್ಯವಾಗಿರಿ, ಖುಷಿಯಾಗಿರಿ, ನಗ್ತಾ ಇರಿ, ಸಂತೋಷವಾಗಿರಿ. ಊಟ ಆಯ್ತಾ ಬ್ರೋ ಅಂತೇಳಿ ಮಂಜುನಾಥ್ ಅವ್ರು ಹೇಳ್ತಾ ಇದ್ದಾರೆ. ಊಟ ಆಗಿಲ್ಲ ಸರ್, ನಾನು ಇನ್ನೂ ಊಟ ಆಗಬೇಕಷ್ಟೇ. ಯಾವ ಊರಿಂದ ಲೈವ್ ನೋಡ್ತಾ ಇದ್ದೀರಾ ಸರ್? ಮೊದಲನೇ ಸಲ ನಮ್ಮ ಲೈವ್ ನೋಡ್ತಾ ಇದ್ದೀರಾ ಅಂತ ಅನಿಸ್ತಾ ಇದೆ. Thank you ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Universe bless you sir. ನಿಮ್ಮೆಲ್ಲ ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ. ಆ ಫ್ಯಾಮಿಲಿ ಮನೆಯವರು ಎಲ್ಲರ ಜೊತೆ ಖುಷಿಯಾಗಿರಿ, ನಗ್ತಾ ಇರಿ, ಸಂತೋಷವಾಗಿ ಇರುವ ರೀತಿಯಲ್ಲಿ ಭಗವಂತ ನಿಮಗೆ ಆಶೀರ್ವಾದ ಮಾಡಲಿ. ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಸಂತೋಷದ ಒಂದು ಜೀವನ ಕ್ಷಣವನ್ನು ತರಲಿ ಸರ್. ತುಮಕೂರು ಬ್ರೋ ಅಂತ ಹೇಳ್ತಾ ಇದ್ದೀರಾ. ಓ, ತುಮಕೂರಿಂದ ಲೈವ್ ನೋಡ್ತಾ ಇದ್ದೀರಾ. Thank you sir, thank you, thank you. Kaveri ಪುತ್ರ ಅವರೇ ಇದ್ದೀರಾ? ಎಂದು ಹೊಡೆತದ ನೋವನ್ನು ತಡೆದುಕೊಳ್ಳುವ ಶಕ್ತಿಯನ್ನು ನೀಡುವ ಭಗವಂತ ಸಮಯ ಬಂದಾಗ ತಿರುಗಿಸಿ ಹೊಡೆಯುವ ತಾಕತ್ತನ್ನು ನೀಡುತ್ತಾನೆ ಅಂತ ಹೇಳ್ತಾ ಇದ್ದೀರಾ. ಹೌದು ಸರ್, ಎಂಥ ಒಳ್ಳೆಯ ಮಾತು. ಎಂದೂ ಹೊಡೆತದ ನೋವನ್ನು ತಡೆದುಕೊಳ್ಳುವ ಶಕ್ತಿಯನ್ನು ತಿರುಗಿ ನೀಡುವ ಭಗವಂತ, ಎಂದೂ ಹೊಡೆತದ ನೋವನ್ನು ತಡೆದುಕೊಳ್ಳುವ ಶಕ್ತಿಯನ್ನು ನೀಡುವ ಭಗವಂತ ಸಮಯ ಬಂದಾಗ ತಿರುಗಿಸಿ ಹೊಡೆಯುವ ತಾಕತ್ತನ್ನು ನೀಡುತ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹೌದು ಸರ್, ಸಮಯ ಬಂದಾಗ ಹೌದು, ಆ ಎಲ್ಲ ಹೊಡೆತದ ನೋವುಗಳು ನಮಗೆ ಶಕ್ತಿಯಾಗುತ್ತದೆ. ಆ ಎಲ್ಲ ಹೊಡೆತದ ನೋವುಗಳು ನಮಗೆ ಒಂದು ಅನುಭವ ಆಗಿರುತ್ತೆ. ಆ ಎಲ್ಲ ಹೊಡೆತದ ನೋವುಗಳು ಎಷ್ಟೋ ನಮಗೆ ಪಾಠಗಳನ್ನು ಕಲಿಸ್ಕೊಂಡಿರುತ್ತೆ ಸರ್. ಹೌದು, ಹೇಳ್ತಾ ಇರೋದು ನಿಜ. ಸಹಿಸುವಂಥ ಶಕ್ತಿಯನ್ನು ನಮಗೆ ಕೊಟ್ಟಿರುತ್ತೆ ಸರ್. ಆವಾಗ ನಮಗೆ ಎಲ್ಲ ಅರ್ಥ ಆಗ್ತದೆ. ಯಾವುದು ಅಂದರೆ ಎಲ್ಲ ನಾವು ಒಳ್ಳೆಯದು ಕೆಟ್ಟದ್ದು ಎಲ್ಲ ಸಮಾಧಾನ ಆಗಿ ನೋಡ್ಕೊಳ್ತೀವಿ, ಇದ್ದಾಗೆ ನಾವು ನೋಡ್ಕೊಳ್ತೀವಿ. ನಮಗೆ ತುಂಬ ಮಾನಸಿಕವಾಗಿ ಕಷ್ಟ ಬಂದಾಗ ಆಗ ನಮಗೆ ಒಂದು ಸಂಬಂಧಗಳ ವ್ಯಾಲ್ಯೂ ಗೊತ್ತಾಗ್ತದೆ. ಆಮೇಲೆ ಸಂಬಂಧಗಳು, ನಿಜವಾದ ಸಂಬಂಧ ಗೊತ್ತಾಗ್ತದೆ. ಇನ್ನೊಬ್ಬರನ್ನ ಹೇಗೆ ನಾವು ಪ್ರೀತಿಸಬೇಕು ಗೊತ್ತಾಗ್ತದೆ. ಇನ್ನೊಬ್ಬರ ಭಾವನೆಗಳು ನಮಗೆ ಅರ್ಥ ಆಗ್ತದೆ.
ನಮಗೆ ಕಷ್ಟನೇ ಬರಲಿಲ್ಲ, ಮಾನಸಿಕವಾಗಿ ಹೊಡೆತನೇ ಏನೂ ಆಗಲಿಲ್ಲ ಅಂತ ಹೇಳಿದರೆ ನಾವು ಇನ್ನೊಬ್ಬರ ಭಾವನೆಗಳಾಗಿರ್ಬೋದು, ಇನ್ನೊಬ್ಬರ ಹೃದಯಗಳಾಗಿರ್ಬೋದು ಹೇಗೆ ಅರ್ಥ ಮಾಡೋಕ್ಕೆ ಸಾಧ್ಯ? ಹೌದು ಸರ್, ನೀವು ಒಳ್ಳೆ ಮಾತುಗಳನ್ನ ಲೈನ್ಸ್ಗಳನ್ನು ಹೇಳಿದ್ದೀರಾ. Thank you Kaveri ಪುತ್ರ ಅವರೇ, thank you thank you. ನಿಮ್ಮದು ಯಾವ ಊರು ಅಂತ ಹೇಳ್ತಾ ಇದ್ದೀರಾ ಮಂಜುನಾಥ್ ಅವರು? ನಂದು ಕುಕ್ಕೆ ಸುಬ್ರಹ್ಮಣ್ಯ ಮಂಜುನಾಥ್ ಅವರೇ. ನಿಮ್ಮದು ತುಮಕೂರು ಅಂತ ಹೇಳ್ತಾ ಇದ್ದೀರಾ. ತುಮಕೂರಿಂದ ನಮ್ಮ ಲೈವ್ ನೋಡಿದ್ದಕ್ಕೆ thank you Manjunath ಅವರೇ, thank you. ಇನ್ಯಾರೋ ಒಬ್ಬರು ಇದ್ದಾರೆ ಲೈವ್ ಹೈಡಲ್ಲಿದ್ದಾರೆ, ದಯವಿಟ್ಟು ಹೈಡಲ್ಲಿರುವವರು ಬಂದು ಮಾತಾಡಿ ನಮ್ಮ ಜೊತೆ. ಮತ್ತೆ ಇದ್ದೀರಾ ಮಂಜುನಾಥ್ ಅವರೇ? ಏನು ವಿಶೇಷ? ನಂದು ಊಟ ಆಗಿಲ್ಲ ಮಂಜುನಾಥ್ ಅವರೇ, ನಿಮ್ಮದು ಊಟ ಆಯಿತಾ ಹೇಳಿ. ದೊಡ್ಡ ದೊಡ್ಡ ಮಾತುಗಳನ್ನಾಡುವುದರಿಂದ ಪ್ರಬುದ್ಧರಾಗುವುದಿಲ್ಲ, ಸಣ್ಣ ಸಣ್ಣ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದನ್ನು ಕಲಿತಾಗ ಮಾತ್ರ ಪ್ರಬುದ್ಧರಾಗುತ್ತೇವೆ ಅಂತ ಹೇಳ್ತಾ ಇದ್ದೀರಾ. ಹೌದು ಸರ್, ದೊಡ್ಡ ದೊಡ್ಡ ಮಾತುಗಳನ್ನಾಡುವುದರಿಂದ ಪ್ರಬುದ್ಧರಾಗುವುದಿಲ್ಲ, ಸಣ್ಣ ಸಣ್ಣ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದನ್ನು ಕಲಿತಾಗ ಮಾತ್ರ ಪ್ರಬುದ್ಧರಾಗುತ್ತೇವೆ ಅಂತ ಹೇಳ್ತಾ ಇದ್ದೀರಾ. ಹೌದು ಸರ್, ಹೌದು ಹೌದು. ಎಲ್ಲವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಆವಾಗಲೇ ನಮಗೆ ಗೊತ್ತಾಗುತ್ತೆ. ಎಲ್ಲ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಆದರೆ ನೀವು ಹೇಳಿದಾಗೆ ಸಣ್ಣ ಸಣ್ಣ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳೋದನ್ನು ಕಲಿತಾಗ ಮಾತ್ರ, ಸಣ್ಣ ವಿಷಯಗಳನ್ನು ಕೂಡ ಅಷ್ಟೇ ನಮಗೆ ಅರ್ಥ ಆದರೆ ದೊಡ್ಡ ವಿಷಯನ ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಸಣ್ಣ ವಿಷಯ ನನಗೆ ನಮಗೆ ಅರ್ಥ ಆಗೋದಿಲ್ಲ ಅಂದರೆ ದೊಡ್ಡ ಮಾತುಗಳು ನಾವು ಹೇಗೆ ಅರ್ಥ ಮಾಡೋಕ್ಕೆ ಸಾಧ್ಯ? ಮೌನವನ್ನೇ ಅರ್ಥ ಮಾಡೋಕ್ಕಾಗಲಿಲ್ಲ ಅಂದರೆ ಮಾತುಗಳನ್ನು ಹೇಗೆ ಅರ್ಥ ಮಾಡ್ಕೊಳ್ತೀವಿ? ಮಾತುಗಳೇ ನಮಗೆ ಸರಿಯಾಗಿ ಅರ್ಥ ಆಗಲಿ ಅಂದರೆ ಮೌನ ಆದರೂ ನಮಗೆ ಹೇಗೆ ಅರ್ಥ ಆಗ್ತದೆ? ಸಣ್ಣ ಸಣ್ಣ ವಿಷಯಗಳನ್ನು ನಾವು ಅರ್ಥ ಮಾಡಿಕೊಳ್ಳುವುದನ್ನು ಕಲಿತಾಗ ಮಾತ್ರ ಪ್ರಬುದ್ಧರಾಗುತ್ತೇವೆ ಅಂತ ಹೇಳಿದರೆ ಹೌದು ಸರ್, ಹೌದು ಹೌದು. ಸಣ್ಣ ವಿಷಯಗಳಾದರೂ ನಾವು ಅರ್ಥ ಮಾಡಿಕೊಳ್ಬೇಕು. ಮಂಜುನಾಥ್ ಅವರು ಹೋದರು ಅಂತ ಅನ್ನಿಸ್ತಾ ಇದೆ ಲೈವಿಂದ. ನಾನಿವಾಗ ಲೈವ್ ಎಂಡ್ ಮಾಡೋದಾ ಇರೋದಾ ಅಂತ ಗೊತ್ತಾಗ್ತಿಲ್ಲ. ಮಾತಾಡಿ ಯಾರಾದರೂ ಹೈಡಲ್ಲಿದ್ದರೆ. ನಿನ್ನೆ ಏಳುವರೆ ಗಂಟೆ ಮತ್ತು ಎಂಟು ಗಂಟೆ ಒಳಗಡೆ ನಾನು ಲೈವ್ ಮಾಡಬೇಕು ಅಂತ ಇದ್ದೆ. ಅಷ್ಟೊತ್ತಿಗೆ ಯಾವಾಗಲೂ ಇವತ್ತು ತುಂಬ ಲೇಟ್ ಆಯಿತು. ಆದರೂ ನೋಡೋಣ, ಯಾರಾದರೂ ಬರ್ತಾರ ಲೈವ್ಗೆ ಬಂದರೆ ಒಂದು ಮಾತಾಡಿಸಿ ಹೋಗೋಣ ಅಂತ ಲೈವ್ ಮಾಡಿದ್ದೆ.
ಹಾಗೆ ಲೈವ್ಗೆ ಯಾರಾದರೂ ಲೈಕ್ ಮಾಡ್ತಿದ್ರೆ ಲೈಕ್ ಕೊಡಿ. ದಿಲೀಪ್ ಅವರು ಹೋದರು ಅಂತ ಅನಿಸ್ತಾ ಇದೆ. ಕಾವೇರಿ ಪುತ್ರ ಅವರು ಕೂಡ ಲೈವಿಂದ ಹೋದರು ಅಂತ ಅನಿಸ್ತಾ ಇದೆ. Thank you Kaveri ಪುತ್ರ ಅವರೇ, ಲೈವಲ್ಲಿ ಇದ್ದೀರಾ ಗೊತ್ತಿಲ್ಲ. Thank you ನಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ಕನಸು ನನಸಾಗಲಿ, ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ, ನಿಮಗೆ ಜೀವನದಲ್ಲಿ ಖುಷಿ ಸಿಗಲಿ, ಹಣ ಸಿಗಲಿ, ನೆಮ್ಮದಿ ಸಿಗಲಿ, ಆರೋಗ್ಯ ಬರಲಿ, ಒಳ್ಳೆಯದಾಗಲಿ ನಿಮಗೆ. ಐದು ಜನ ಹೈಡಲ್ಲಿದ್ದೀರಾ, ಯಾರು ಹೈಡಲ್ಲಿದ್ದೀರಾ ಬಂದು ಮಾತಾಡಿ. ಹಾಗೆ ಹೊಸಬ್ರು ಏನಾದರೂ ನಮ್ಮ ಲೈವ್ ನೋಡ್ತಾ ಇದ್ದರೆ ಈಗಲೇ ನಮ್ಮ PrakashaDarshana ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ಬೇಜಾರಾಗಿದ್ದಾಗ ಎಲ್ಲರೂ ಕೂಡ ಖುಷಿಯಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡಿ ಒಳ್ಳೆಯದಾಗಲಿ ನಿಮಗೆ. ಹಾಗೆ ನಮ್ಮ ಯಾರಾದರೂ ನಮ್ಮ ವೀಡಿಯೋಸ್ ನೋಡೋರಿಗೆ ಚಾನಲ್ ಇದ್ದರೆ ಹೇಳಿ ತಿಳಿಸಿ, ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಮೂರು ಜನ ಹೈಡಲ್ಲಿದ್ದೀರಾ, ಯಾರು ಮೂರು ಜನ ಹೈಡಲ್ಲಿದ್ದೀರಾ ಬಂದು ಮಾತಾಡಿ. ಹಾಗೆ ಲೈವಿಗೆ ಲೈಕ್ ಕೊಡೋದನ್ನು ಮರ್ತಿದ್ರೆ ಲೈಕ್ ಕೊಡಿ. ಮಹಾದೇವ್ ಮಂಡ್ಯ ಕನ್ನಡ ಅಂತ ಹೇಳ್ತಾ ಇದ್ದೀರಾ. ಮಹಾದೇವ್ ಮಂಡ್ಯ ಅವರೇ, thank you ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಊಟ ಆಯಿತಾ ನಿಮ್ಮದು? ಊಟ ಆಗಿದ್ದರೆ ಏನು ಊಟ ಮಾಡಿದ್ರಿ? ನಮ್ಮ ಲೈವಿಗೆ ಸಪೋರ್ಟ್ ಕೊಡಲಿಲ್ಲ ಅಂದರೆ ಹೋಗಿ ಸಪೋರ್ಟ್ ಕೊಡಿರಿ, ಸಾರಿ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಹಾದೇವ್ ಅವರೇ. Thank you ನಮ್ಮ ಲೈವಿಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಯಾರು ಹಾರ್ಟ್ ಕೊಡ್ತಾಯಿದ್ರು, ಹಾರ್ಟ್ ಕೊಟ್ ಕೊಡ್ತಾ ಇರುವವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಹೃದಯದಲ್ಲಿ ಶಾಂತಿ ನೆಲೆಸಿರಲಿ, ನಿಮ್ಮ ಹೃದಯದಲ್ಲಿ ಸಮಾಧಾನ ನೆಲೆಸಿರಲಿ, ನಿಮ್ಮ ಹೃದಯದಲ್ಲಿ ಪ್ರೀತಿ ನೆಲೆಸಿರಲಿ.
Universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮ ಎಲ್ಲ ಕನಸು ನನಸಾಗಲಿ, ನಿಮ್ಮ ಅಂದ್ಕೊಂಡದೆಲ್ಲ ನಿಮ್ಮ ಜೀವನದಲ್ಲಿ ಸಿಗಲಿ, ನಿಮ್ಮ ಎಲ್ಲ ಮನದ ಕೋರಿಕೆಗಳು ಈಡೇರಲಿ. ಮಹಾದೇವರವರೇ, thank you ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಯಾವ ಊರಿಂದ ಲೈವ್ ನೋಡ್ತಾ ಇದ್ದೀರಾ? ಊಟ ಆಯಿತಾ ನಿಮ್ಮದು? ಏನು ಊಟ ಮಾಡಿದ್ರಿ? ಏನು ಇವತ್ತು ಸ್ಪೆಷಲ್? ಮೊದಲನೇ ಸಲ ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. Thank you sir ನಿಮಗೆ, thank you, thank you. ಮತ್ತು ಏನು ವಿಶೇಷ ಮಹಾದೇವ ಸರ್? ಮಂಡ್ಯ ಅಂತ ಹೇಳ್ತಾ ಇದ್ದೀರಾ? ಹೋ, ಮಂಡ್ಯದಿಂದ ನಮ್ಮ ಲೈವ್ ನೋಡ್ತಾ ಇದ್ದೀರಾ. Thank you ನಿಮಗೆ. ಹೇಗಿದ್ದೀರಾ ಸರ್? ಹೇಗೆ ನಡೀತಾ ಇದೆ ನಿಮ್ಮ ಜೀವನ? ಹೇಗೆ ಹೋಗ್ತಾ ಇದೆ ನಿಮ್ಮದು? ಹೇಗಿತ್ತು ಇವತ್ತಿನ ದಿನ? ಹೇಗಿತ್ತು ನಿಮ್ಮದು? ಮತ್ತು ತಾವು ಏನು ಕೆಲಸ ಮಾಡ್ಕೊಂಡಿದ್ದೀರಾ? ನಿಮಗೆ ಮದುವೆ ಆಗಿದೆಯಾ ಅಥವಾ ಮದುವೆ ಆಗಿಲ್ವಾ? ಮೊದಲನೇ ಸಲ ನಮ್ಮ ಲೈವಿಗೆ ಬಂದು ಜಾಯಿನ್ ಆಗಿದ್ದೀರಾ ಅಂತ ಅನಿಸ್ತಾ ಇದೆ. ಸ್ಪಂದನ ಅಂತ ಹೇಳ್ತಾ ಇದ್ದೀರಾ. ಯಾವ ಸರ್ ಇದು? ಅರ್ಥ ಆಗಿಲ್ಲ. ಸ್ಪಂದನ್ ಅಂತ, ಸ್ಪಂದನ ಅಂತ ಹೆಸರಾ? ಸ್ಕೂಲ್ಗೆ ಹೋಗ್ತಾ ಇದ್ದೀರಾ ನೀವು? ಯಾವ ಸ್ಕೂಲ್ಗೆ ಹೋಗ್ತಾ ಇದ್ದೀರಾ ಮಹಾದೇವ್ ಅವರೇ?
ದಾಯ್ತೆಗೆ ಬೈಪುನೈ ದೀಪ ದೀಪ
ಸ್ಪಂದನ್ ಅಂದರೆ ನೇಮ ನಿಮ್ಮದು? ನಿಮ್ಮ ನೇಮ್ ಹೇಳ್ತಾ ಇದ್ದೀರಾ, ಗೊತ್ತಾಗ್ತಿಲ್ಲ. ಯಾರು ಹಾರ್ಟ್ ಕೊಡ್ತಾ ಇದ್ದೀರಾ? ನಿಮಗೆ ತುಂಬ ಹೃದಯದ ಧನ್ಯವಾದಗಳು. Thank you, thank you ನಿಮಗೆ. ಯಾರು ಅದು ಕೊಡ್ತಾ ಇರೋದು? ಯಾರು ಹಾರ್ಟ್ ಕೊಡ್ತಾ ಇದ್ದೀರಾ? Thank you ನಿಮಗೆ, thank you, ತುಂಬ ಹೃದಯದ ಧನ್ಯವಾದಗಳು ನಿಮಗೆ. Universe bless you. ನಿಮ್ಮ ಹೃದಯದಲ್ಲಿ ಶಾಂತಿ ನೆಲೆಸಿರಲಿ, ನಿಮ್ಮ ಹೃದಯದಲ್ಲಿ ಸಮಾಧಾನ ನೆಲೆಸಿರಲಿ, ನಿಮ್ಮ ಹೃದಯದಲ್ಲಿ ಪ್ರೀತಿ ಹೆಚ್ಚಿರಲಿ, ಒಳ್ಳೆಯ ಆರೋಗ್ಯ, ನೆಮ್ಮದಿ, ಐಶ್ವರ್ಯ, ಆಯುಷ್ಯ ಎಲ್ಲ ನಿಮಗೆ ಭಗವಂತ ಕೊಟ್ಟು ಕಾಪಾಡಲಿ. ಊಟ ಆಯಿತಾ ಅಂತ ಹೇಳ್ತಾ ಇದ್ದೀರಾ. ಊಟ ನಂದು ಇವಾಗ ಆಗ ಆಗಲಿಲ್ಲ, ಇನ್ನು ಆಗಬೇಕಷ್ಟೇ. ನಾನು ಬ್ರೋ ಅಂತ ಹೇಳ್ತಾ ಇದ್ದೀರಾ. ನಾನು ಅಂದರೆ ಪರವಾಗಿಲ್ಲ, ನೀವು ಯಾರೇ ಆಗಿರಲಿ, ಯೂನಿವರ್ಸ್ ಬ್ಲೆಸ್ you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ಕನಸು ನನಸಾಗಲಿ, ನೀವು ಅಂದ್ಕೊಂಡದೆಲ್ಲ ನಿಮ್ಮ ಜೀವನದಲ್ಲಿ ಸಿಗಿ ಈಡೇರಲಿ. Thank you. ಯಾರು ಮತ್ತೆ ಹೈಡಲ್ಲಿದ್ದೀರಾ ಬಂದು ಮಾತಾಡಿ.
ಮತ್ತೆ ನಾಲ್ಕು ಜನ ಹೈಡಲ್ಲಿ ಇದ್ದೀರಾ, ಯಾರು ಅದು? Thank you like ಕೊಟ್ಟಿದ್ದಕ್ಕೆ ಮಹಾದೇವ್ ಅವರೇ, thank you. ನಾನು ಅಂತ ಹೇಳ್ತಾ ಇದ್ದೀರಾ, ಪರವಾಗಿಲ್ಲ, ಯಾರೇ ಆಗಿರಲಿ. Thank you ನಮ್ಮ ಲೈವ್ಗೆ ಬಂದು ಇವತ್ತು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. Universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ. ಐದು ಜನ ಹೈಡಲ್ಲಿದ್ದೀರಾ, ಯಾರು ಹೈಡಲ್ಲಿದ್ದೀರಾ ಬಂದು ಮಾತಾಡಿ. ಮೂರು ಜನ ಹೈಡಲ್ಲಿದ್ದೀರಾ ಅಂತ ಅನಿಸ್ತಾ ಇದೆ ಇವಾಗ. ಜೈ ಕನ್ನಡ ಅಂತ ಹೇಳ್ತಾ ಇದ್ದೀರಾ, ಜೈ ಕನ್ನಡ, ಜೈ ಕನ್ನಡ. ತಮ್ಮದು ಊಟ ಆಯಿತಾ ಮಹಾದೇವ್ ಅವರೇ? Thank you supporting ಮೆಸೇಜ್ಗೆ, thank you, thank you. ನಿಮ್ಮ ಹೆಸರು ಮಹಾದೇವ ಅಂತಲೇ ನಿಮ್ಮ ಹೆಸರಾ? ನೋ ಅಂತ ಹೇಳ್ತಾ ಇದ್ದೀರಾ, ಮತ್ತೆ ಏನು ನಿಮ್ಮ ಹೆಸರು? ಇದಕ್ಕಿಂತ ಮುಂಚೆ ನಮ್ಮ ಲೈವಿಗೆ ಬಂದಿದ್ದೀರಾ ನೀವು? ಮಹಾದೇವ್ ಮಂಡ್ಯ ಅವರ, ಇದಕ್ಕಿಂತ ಮುಂಚೆ ನಮ್ಮ ಲೈವಿಗೆ ಬಂದಿದ್ದೀರಾ ಅಥವಾ ಇದೇ ಮೊದಲನೇ ಸಲ ನಮ್ಮ ಲೈವಿಗೆ ಬರ್ತಿರೋದಾ ನೀವು? ನೋ ಅಂತ ಹೇಳ್ತಾ ಇದ್ದೀರಾ ಅಂದರೆ ನಿಮ್ಮ ಹೆಸರು ಹೇಳ್ತಾ ಇಲ್ಲ ನೀವು. ಓಕೆ, ಪರವಾಗಿಲ್ಲ, ನೀವು ಯಾವುದೇ ಹೆಸರಲ್ಲಿ ಇರಿ, ಒಳ್ಳೆಯದಾಗಲಿ. ಎರಡು ಜನ ಹೈಡಲ್ಲಿದ್ದೀರಾ, ಯಾರು ಹೈಡಲ್ಲಿದ್ದೀರಾ ಗೊತ್ತಾಗ್ತಾ ಇಲ್ಲಲ್ಲ. ಫಸ್ಟ್ ಟೈಮ್ ಅಂತ ಹೇಳ್ತಾ ಇದ್ದೀರಾ, okay, thank you. First time ನಮ್ಮ ಲೈವ್ಗೆ ಬಂದಿದ್ದಕ್ಕೆ thank you ನಿಮಗೆ. ಏನು ಊಟ ಮಾಡಿದ್ರಿ ಮಹಾದೇವ್ ಅವರೇ?
Your district which ಅಂತ ಹೇಳ್ತಾ ಇದ್ದೀರಾ? ನಂದು ದಕ್ಷ ದಕ್ಷಿಣ ಕನ್ನಡ ಸರ್, ನಂದು ದಕ್ಷಿಣ ಕನ್ನಡ. ಹಾರ್ಟ್ ಕೊಡ್ತಾ ಇರುವವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಹೃದಯದಲ್ಲಿ ಶಾಂತಿ ನೆಲೆಸಿರಲಿ, ನಿಮ್ಮ ಹೃದಯದಲ್ಲಿ ಸಮಾಧಾನ ನೆಲೆಸಿರಲಿ, ನಿಮ್ಮ ಹೃದಯದಲ್ಲಿ ಪ್ರೀತಿ ನೆಲೆಸಿರಲಿ. ನಾಲ್ಕು ಜನ ಹೈಡಲ್ಲಿದ್ದೀರಾ, ಯಾರು ಹೈಡಲ್ಲಿದ್ದೀರಾ, ಯಾಕೆ ಹೈಡಲ್ಲಿದ್ದೀರಾ? ಹೊಸಬ್ರು ಲೈವ್ ನೋಡ್ತಾ ಇದ್ದರೆ ನಮ್ಮ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಶೇಷ ಮಹಾದೇವ್ ಅವರೇ, ಇದ್ದೀರಾ ಲೈವಲ್ಲಿ? ಯಾರಿದ್ದೀರಾ? ಯಾರಾದರೂ ಇದ್ದರೆ ಮಾತಾಡಿ. ಚಿಂತೆ ಯಾಕೆ ಮಾಡುತ್ತೀಯ ಚಿನ್ಮಯನಿದ್ದಾನೆ, ಚಿಂತೆ ಯಾಕೆ ಮಾಡುತ್ತೀಯ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆ ಮರೆಸುವುದಕ್ಕೆ ನಾನು ಇದ್ದೀನಿ, ಚಿಂತೆ ಯಾಕೆ ಮಾಡುತ್ತೀಯ ಚಿನ್ಮಯನಿದ್ದಾನೆ. Thank you ಎಲ್ರಿಗೂ ನನ್ನ ಲೈವ್ ನೋಡ್ತಾ ಇರೋದವರಿಗೆ. Universe bless you. ನಾನು ಲೈವ್ ಎಂಡ್ ಮಾಡ್ತೀನಿ ಇವಾಗ, ಮತ್ತೊಮ್ಮೆ ಸಿಗೋಣ. ಬಾಯ್ ಎಲ್ರಿಗೂ ಕೂಡ. ನಾಳೆ ಏಳುವರೆ ಗಂಟೆ ಎಂಟು ಗಂಟೆ ರಾತ್ರಿ ಟೈಮು ಅಷ್ಟು ಒಳಗಡೆ ನಾನು ಲೈವ್ ಮಾಡ್ತೀನಿ ಫ್ರೀ ಆಗಿದ್ದರೆ, ಅಥವಾ ಸ್ವಲ್ಪ ಲೇಟ್ ಆಗ್ಬೋದು. ಯಾರಾದರೂ ಫ್ರೀ ಆಗಿದ್ದರೆ ನನ್ನ ಲೈವಿಗೆ ಬಂದು ಮಾತಾಡಿಸಿ ಹೋಗಿ ಆಯಿತಾ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಮತ್ತೊಮ್ಮೆ ಸಿಗೋಣ. ಬಾಯ್. ಹಾಂ.
ಎಷ್ಟು
ಹ್ಞೂ.